ಹೌದು, ಇಬ್ಬರು ಹೋಂಗಾರ್ಡುಗಳು ಕಾವಲಿದ್ದರೂ ಕಚೇರಿಯ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು ಕಚೇರಿಯಲ್ಲಿದ್ದ ಮೂರು ಸಿಪಿಯು, ಒಂದು ಮಾನಿಟರ್ ಕದ್ದು ಪರಾರಿಯಾಗಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ಆರ್ಟಿಒ ಚೇಂಬರ್ ಪಕ್ಕದಲ್ಲಿಯೇ ಇರುವ ಬಾಗಿಲ ಬೀಗ ಮುರಿದು ಒಳ ಪ್ರವೇಶಿಸಿರುವ ಕಳ್ಳರು ಕಚೇರಿಯಲ್ಲಿ ಏನೂ ಸಿಗದ ಕಾರಣ ಕೊನೆಗೆ ಮೂರು ಕಂಪ್ಯೂಟರ್ಗಳನ್ನ ಎತ್ತಿಕೊಂಡು ಹೋಗಿದ್ದಾರೆ. ಪ್ರತಿನಿತ್ಯ ಸಂಜೆ ಕರ್ತವ್ಯ ಮುಗಿದ ಬಳಿಕ ಆರ್ಟಿಒ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಎಲ್ಲಾ ಸಿಬ್ಬಂದಿ ಕಚೇರಿಯಲ್ಲಿನ ದೀಪಗಳನ್ನ ಆರಿಸಿ ಕಚೇರಿಗೆ ಬೀಗ ಹಾಕಿ ಹೊರ ನಡೆಯುವುದು ರೂಢಿ. ಅದೇ ರೀತಿಯಲ್ಲಿ ಶನಿವಾರವೂ ಮಾಡಿದ್ದು, ಭಾನುವಾರ ರಜೆ ಇತ್ತ. ಸೋಮವಾರ ಬೆಳಗ್ಗೆ ಮತ್ತೆ ಆರ್ಟಿಒ ಕಚೇರಿ ಸಿಬ್ಬಂದಿ ಕಚೇರಿಗೆ ಹಾಜರಾದರೂ ಯಾರಿಗೂ ಕಳ್ಳತನವಾಗಿರುವುದು ಗಮನಕ್ಕೆ ಬಂದಿಲ್ಲ. ಆದರೆ ಯಾರ ಕಂಪ್ಯೂಟರ್ ಕಳವಾಗಿತ್ತೋ ಅವರು ಬಂದು ಕುಳಿತಾಗ ಕಂಪ್ಯೂಟರ್ ಇಲ್ಲದಿರುವುದು ನೋಡಿ ಆಗ ಕಳ್ಳತನ ಬಹಿರಂಗವಾಗಿದೆ. ಇನ್ನು ಆರ್ಟಿಒ ಕಚೇರಿ ಕಾವಲಿಗಾಗಿ ರಾತ್ರಿ ಹಗಲು ಪಾಳಿಯಲ್ಲಿ ಸುಮಾರು ನಾಲ್ಕು ಮಂದಿ ಗೃಹ ರಕ್ಷಕ ದಳದವರು ಕರ್ತವ್ಯ ನಿರ್ವಹಿಸುತ್ತಾರೆ. ಆದರೆ ಆರ್ಟಿಒ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಹೋಂಗಾರ್ಡುಗಳು ಅಲ್ಲಿ ಭದ್ರತೆ ಒದಗಿಸುವುದಕ್ಕಿಂತ ಏಜೆಂಟರಾಗಿ ಕರ್ತವ್ಯ ನಿರ್ವಹಿಸುವುದೇ ಹೆಚ್ಚಾಗಿದೆ ಎಂಬ ಆರೋಪಗಳಿವೆ. ಅದಕ್ಕೆ ಉತ್ತಮ ನಿದರ್ಶನ ಎಂಬಂತೆ ಭಾನುವಾರ ರಾತ್ರಿಯೂ ಇಬ್ಬರು ಹೋಂಗಾರ್ಡುಗಳು ಆರ್ಟಿಒ ಕಚೇರಿಯಲ್ಲಿಯೇ ಮಲಗಿದ್ದಾರೆ. ಆದರೆ ಕಚೇರಿಯಲ್ಲಿಯೇ ಇಬ್ಬರು ಹೋಂಗಾರ್ಡುಗಳು ಮಲಗಿದ್ರೂ ಬೀಗ ಒಡೆಯುವ ಸದ್ದು ಕೇಳಿಸಲಿಲ್ಲವೇ ಎಂಬ ಪ್ರಶ್ನೆಗೆ ಹೋಂಗಾರ್ಡುಗಳಿಂದ ಸಮರ್ಪಕ ಉತ್ತರ ಇಲ್ಲವಾಗಿದೆ. ರಾತ್ರಿ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ಹೋಂಗಾರ್ಡುಗಳು ಬೆಳಗ್ಗೆ ಪಾಳಿ ಮುಗಿಸಿಕೊಂಡು ಮನೆಗಳಿಗೆ ಹೋಗಿದ್ದು, ಕಚೇರಿಗೆ ಸಿಬ್ಬಂದಿ ಬರುವವರೆಗೂ ಕಳ್ಳತನವಾಗಿರುವ ವಿಚಾರ ನೋಡದಿರುವುದು ಮಾತ್ರ ವಿಪರ್ಯಾಸ. ಈ ಸಂಬಂಧ ಆರ್ಟಿಒ ವಿವೇಕಾನಂದ ಅವರು ಪೊಲೀಸರಿಗೆ ದೂರು ನೀಡಿದ್ದು ಕ್ರಮ ಕೈಗೊಳ್ಳುವಂತೆ ಕೋರಿದ್ದಾರೆ.
ಇವ ನಿನ್ನೆ ರಾತ್ರಿ ನಮ್ಮ ಕಚೇರಿಯಲ್ಲಿ, ಅಂದರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಕಳ್ತನ ಆಗಿದೆ. ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರ್ ಕಳೆದೋಗಿದೆ ಅಂತ ಗೊತ್ತಾಗಿದೆ. ಪೊಲೀಸವ್ರಿಗೆ ಇಮಿಡಿಯೇಟಾಗಿ ತಿಳಿಸಿದ್ದೀವಿ ನಾವು ಬೆಳಿ ಬೆಳಿಗ್ಗೆ. ಅವ್ರು ಬಂದು ಮಹಾಜರೆಲ್ಲ ಮಾಡಬೇಕಂತ ಇದು ಮಾಡಿದ್ದಾರೆ. ತನಿಖೆ ನಡೀತಾ ಇದೆ, ಪ್ರಗತಿಯಲ್ಲಿದೆ. ಹಾಗೂ ಸಿ ಸಿ ಟಿ ವಿಯಲ್ಲೆಲ್ಲ ತೊಗೊಂಡು ಹೋಗಿದ್ದಾರೆ. ಬಂದು ಇರ್ತಾರೆ. ಇಬ್ಬರು ಹೋಮ್ ಗಾರ್ಡ್ಸ್ನ ಹಾಕಿರ್ತೀವಿ ನಾವು ನೈಟು. ನೈಟ್ ಡ್ಯೂಟಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಇದ್ದರು, ಡ್ಯೂಟಿಯಲ್ಲಿದ್ದರು. ಏನು ವಿಚಾರಣೆ ಮಾಡಿಲ್ಲ, ಪೊಲೀಸವ್ರು ವಿಚಾರಣೆ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಕಚೇರಿಯಿಂದ ಫೋನ್ ಬಂತು, ಈ ಥರ ಆಗಿದೆ ಅಂತ. ಬಂದಿದ್ದ ತಕ್ಷಣ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಬಂದು ಇಲ್ಲೆಲ್ಲ ನೋಡಿ, ಅಷ್ಟೊತ್ತಿಗೆ ಪೊಲೀಸವರು ಬಂದಿದ್ದರು, ತನಿಖೆ ಮಾಡ್ತಾಯಿದ್ರು.
ಬೀಗ ಹಾಕ್ತಾರೆ ಸರ್ ಅದು. ಇದು ಬೀಗ ಹೆಂಗಿರುತ್ತೋ ಹಂಗೆ ಇರುತ್ತೆ ಇದು. ಇದು ತೆಗಿಯೋದು ಯಾವ ಕಾರಣಕ್ಕೆ ಇದು ತೆಗಿಯಲ್ಲ, ತೆಗಿಯಲ್ಲ ಇದು. ಇಲ್ಲ ಸರ್, ನೋಡಲಿಲ್ಲ ಸರ್. ಇಲ್ಲ ಸರ್, ನಮಗೆ ನಮ್ಮ ಡ್ಯೂಟಿ ಮನೆಗೆ ಹೋದ್ಮೇಲೆ ನಮ್ಗೆ ಫೋನ್ ಮಾಡಿದ್ರು ಗಿರೀಶ್ ಅಂತ, ಹಿಂಗಾಗಿದೆ ಸಾಹೇಬ್ರು ಕರೀತಾರೆ ಬಾ, ಕಳ್ತನ ಆಗಿದೆ ಬಾಪ ಅಂದರು. ಹಂಗೆ ಬಂದ್ಬಿಟ್ಟೆ ನಾನು. ಏನು ಸಿಸ್ಟಮ್ ಹೋಗೈತೆ ಅಂತ ಅಷ್ಟೇ ಅಂದಿದ್ದು, ನಂಗೆ ಏನು ಅಂದಿಲ್ಲ.
ಹ್ಞೂ ಮಲಗಿದ್ವು ಹಂಗೆ ಐತೆ ಅಲ್ಲೇ ಲಾಸ್ಟಾಗಿ. ಯಾವಾಗಲೂ ಅಲ್ಲೇ ಮಲಗೋದು, ನಾವು ಅಲ್ಲೇ ಮಲಗೋದು.
Nandakumar, C T V news, Chikkaballapur.